ಭೂಷಣ್ ಕಮಠಾಣೆಯವರು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿಗೆ ಸ್ವಾಗತವನ್ನು ಕೋರಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ಈಗಾಗಲೇ ಬಹಳ ಟೈಮ್ ಆಗ್ಯದ, ಎಂಟುವರೆಗೆ ಕಾರ್ಯಕ್ರಮ ಮುಗೀತದ. ಡಾಕ್ಟರ್ ಸಾಹೇಬ್ ಬರೋ ಕಡೆ ಒಂದ್ ತಾಸು ಎಕ್ಸ್ಟ್ರಾ ಆಗ್ಯದ, ಅದಕ್ಕೆಲ್ಲ ನಿಮ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಈಗಾಗಲೇ ದಾಸೋಹ ಸ್ಟಾರ್ಟ್ ಆಗ್ತದ. ಅದ್ರ ಸಲುವಾಗಿ ನೇರವಾಗಿ ಈ ಬಸವೇಶ್ವರ ಮಂದಿ ಅಧ್ಯಕ್ಷನಾಗಿ ಗಾಂಧಿನಗರ ಕಾಲೋನಿಯಿಂದ ವಿಶ್ವಧರ್ಮ ಪ್ರವಚನದ ಎಲ್ಲಾ ಶರಣು ಶರಣರ ತಾಯಂದಿರಿಂದ ಬೀದರ್ ದಕ್ಷಿಣದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸ್ವಾಗತವನ್ನು ಬಯಸಿ ನೇರವಾಗಿ ಅವರೊಂದು ಹತ್ತು ನಿಮಿಷ ಮಾತಾಡ್ಬೇಕಂತ ಕೇಳ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರವಣ ಮಾಸ ನಿಮಿತ್ತ ಹದಿನೈದು ದಿನದಿಂದ ಈ ಈ ಪ್ರವಚನ ಸಮಾರಂಭದಲ್ಲಿ ಸಾನ್ನಿಧ್ಯ ನೇತೃತ್ವ ವಹಿಸಿದ ನಮ್ಮ ನಿಮ್ಮೆಲ್ಲ ಪೂಜ್ಯರು, ಆರಾಧ್ಯ ದೇವರಾದ ನಮ್ಮ ಶ್ರೀ ಚನ್ನಬಸವಾನಂದ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ, ಈ ಒಂದು ಸಮ ನಮ್ಮ ಸಮಾಜದ ವಿದ್ಯಾನಗರ ಬಡಾವಣೆಯ ನಮ್ಮ ಈ ಮೈಲೂರಿನ ಗಾಂಧಿನಗರನ ಅಧ್ಯಕ್ಷರಾದ ನಮ್ಮ ನಾಯಕರಾದ ಯೂನಿವರ್ಸಿಟಿನ ನಿರ್ದೇಶಕರು ಸಹೋದರಾದ ನಾಗಭೂಷಣ ಕಮಟಾಣಿಜಿಯವರೇ, ಶಿವಕುಮಾರ್ ಸ್ವಾಮಿ ಅವರೇ, ನಮ್ಮ ವಿಶ್ವನಾಥ್ ಅಣ್ಣವರೇ, ಕಮಲಾಕರ್ ಅವರೇ, ಬಹಳ ವರ್ಷ ಸಿಕ್ಕು ಹಿಡಿದು ಸಮಾಜದಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರುವ ಮಿಸೆಸ್ ಸುರೇಶ್ ಅವರೇ,
ಪೇಪರ್ ಫೋಟೋ ಭೀ ಬೇಕು ಒಂದೆರಡು. ಕರೆಕ್ಟ್ ಅದ.
ನಮ್ಮ ಹಾರಗೆರೆ ಗೌಡ್ರೆ, ಉಳಿದಂತ ಎಲ್ಲ ಇಲ್ಲಿ ಉಪಸ್ಥಿತಿರುವ ಎಲ್ಲಾ ಶರಣ ಶರಣರಿಗೆ ನನ್ನ ಶರಣ ಶರಣಾರ್ಥಿಗಳು.
ಮುಂದೆ ಬಂಕ್ ಮಾಡ್ಬೇಡ, ವಾಣಿ ಬರಬೇಕು ಅದು ಮತ್ತೆ ಈ ಕಡೆ
ಸಮಯ ಬಹಳ ಆಗಿದೆ, ಅದಕ್ಕೆ ಕ್ಷಮಿಸ್ಬೇಕು. ಎಲ್ಲರೂ ಎಲ್ಲರೂ ಧ್ಯಾನ ಆ ಕಡೆ ಹುಗ್ಗಿ ಕಡೆ ಅನ್ನ ಬೆಳಿ ಕಡೆ ಅದ, ಯಾಕಂದ್ರೆ ಲೇಟ್ ಆಗ್ಯದ. ಪ್ರಸಾದ ವ್ಯವಸ್ಥೆ ಕೂಡ ಅದ ಅಂತ ನಮ್ಮ ನಾಗಭೂಷಣ್ ಅವರು ಬೆಳಿಗ್ಗೆ ಫೋನ್ ಮಾಡ್ದಾಗ ಹೇಳಿದ್ರು. ಯಾಕೆ ಹದಿನೈದನೇ ದಿನ ಚನ್ನಬಸವಾನಂದ ಶ್ರೀಗಳು ಎಲ್ಲೇ ಅವರು ಬಸವ ಕಲ್ಯಾಣ ಆಗ್ಲಿ, ಬೀದರ್ನಾಗ್ಲಿ, ನಮ್ಮ ಚಟ್ನಳ್ಳಿದಾಗ್ಲಿ, ಕೋಲಾರದಾಗ್ಲಿ ಎಲ್ಲ ಕಡೆ ತಮ್ಮ ಪ್ರವಚನ ಬಹಳ ವರ್ಷ ಹಿಡಿದು ಕೊಡ್ತಾ ಬಂದಿದ್ದಾರೆ. ಪೂಜ್ಯ ಮಾತಾಜಿಯವರ ನೇತೃತ್ವದಲ್ಲಿ ಇವರು ಎಲ್ಲಾ ಕಡೆ ಹೋಗಿ ನಮ್ಮ ದೇಶ ವಿದೇಶಗಳ ಕೂಡ ಹೋಗಿ ಅನುಭವ ಮಾಡಿದಂತ ಉದಾಹರಣೆಗಳು. ಅದಕ್ಕೆ ಇಲ್ಲಿ ಕೂಡ ನಮ್ಮ ಗಾಂಧಿನಗರ್ ಬಡಾವಣೆಯಲ್ಲಿ ಈಗ ತಾನೇ ನಮ್ಮ ನಾಗಭೂಷಣ್ ಕಮಟಾಣಿ ಅವರ ಪ್ರಯತ್ನದಿಂದ ಒಂದ್ ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕೂಡ ಆಗಿದೆ.
ಹಿಂಗೆ ನಾ ಮಾತಾಡೋಲ್ಲ, ಮ್ಯಾಲಿನ ಫೋಟೋ ಹೊಡಿತಾವ್ರ.
ಇಲ್ಲೊಂದು ದೊಡ್ಡ ಭವ್ಯವಾದ ಬಸವ ಮಂಟಪ ಕೂಡ ಆಗ್ತದ ಕೆಲವೇ ತಿಂಗಳಲ್ಲಿ.
ಐವತ್ತು ಲಕ್ಷ ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಆಗಿದೆ. ಒಂದು ನಿರಂತರ ನಾಗಭೂಷಣ ಕಮಟಾಣೆಯವರ ಪ್ರಯತ್ನದಿಂದ ಒಂದು ಭವ್ಯವಾದ ಬಸವ ಮಂಟಪ ಕೂಡ ನಿರ್ಮಾಣ ಆಗ್ತದ. ದಾಸೋಹ ಆಗ್ಲಿ, ಮದುವೆ ಆಗ್ಲಿ, ಬೇರೆ ಬೇರೆ ಸಮಾರಂಭಗಳು ಇಲ್ಲಿ ನಡೀತದೆ. ಯಾಕಂದ್ರೆ ಸಮಾಜ ಕಾರ್ಯಕ್ಕೆ ಯಾರ ಕೆಲಸ ಕೊಡ್ತಾರ, ಸಮಯ ಕೊಡ್ತಾರ, ಅದನ್ನ ಪರಿಪಾಲನೆ ಮಾಡ್ತಾರೆ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ತಾರೆ. ಅದು ವಿಶ್ವಗುರು ಬಸವಣ್ಣವರು ಅವ್ರಿಗೂ ಕೂಡ ಇನ್ನಿಷ್ಟು ಶಕ್ತಿ ಕೊಡ್ಲಿ, ಸಮಾಜ ಕೆಲಸ ಮಾಡ್ಲಿಕ್ಕೆ, ಎಲ್ಲ ಸಮಾಜ ಎಲ್ಲಾ ಸಮಾಜದವ್ರ ಕೆಲಸ ಮಾಡ್ಲಿಕ್ಕೆ ಅಂತ ಆ ಬಸವಣ್ಣನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು. ಯಾಕಂದ್ರೆ ಈ ಒಂದು ತಿಂಗಳು ಬಹಳ ಪವಿತ್ರ. ನಮ್ಮ ಭಾರತ ದೇಶದಲ್ಲಿ ಶ್ರವಣ ಮಾಸ ಅಂದ್ರ ಬಹಳ ಪವಿತ್ರ ತಿಂಗಳು. ಯಾವ ದಿನ ಈ ದಿನ ನೋಡಕ್ ಮುಹೂರ್ತ ನೋಡಕ್ಕೆ ಅಂತಲ್ಲ ಇದು. ಹೆಂಗ್ ಬಸವ ಜಯಂತಿ ಯಾವ ಮುಹೂರ್ತ ಇರಲ್ಲ, ಈ ಒಂದ್ ತಿಂಗಳು ಶ್ರವಣ ಮಾಸದಾಗ ಯಾವ್ದು ನಾವು ಮುಹೂರ್ತ ನೋಡಂಗಿಲ್ಲ. ಎಲ್ಲಾ ದಿನಗಳು ಶುಭನೇ, ಎಲ್ಲಾ ದಿನಗಳು ಶಿವನ್ ದಿನನೇ, ಎಲ್ಲಾ ದಿನಗಳು ಬಸವಣ್ಣನ ದಿನನೇ. ಅದಕ್ಕ ನಾವು ಪರಿಪಾಲನೆ ಮಾಡಿ ಇಷ್ಟಲಿಂಗ ಪೂಜೆ ಮಾಡ್ಕೋಬೇಕು, ದಿನನಿತ್ಯ ಪತ್ರಿಕೆ ಏರಿಸ್ಬೇಕು, ಶಿವಾನುಭವ ಮಾಡ್ಬೇಕು, ಎಲ್ಲಾ ಶರಣರಿಗೆ ನೆನಿಬೇಕು. ಇದು ಬಹಳ ಮುಖ್ಯ ಅದ. ಯಾಕಂದ್ರೆ ಅನುಭವ ಮಂಟಪದಲ್ಲಿ ನಮ್ಗೆ ಗೊತ್ತದ, ಈಗ ಅನುಭವ ಮಂಟಪ ಕೂಡ ಬಸವ ಕಲ್ಯಾಣದಲ್ಲಿ ಆಗ್ತಾ ಇದೆ. ಹೆಂಗ ಪೂಜಾ ಮಾತಾಜಿಯವರು ಆ ನೂರ ಒಂದು ಫೀಟ್ ಅಲ್ಲ ಸರ್, ಈಗ ಇಲ್ಲಿ ಕಲ್ಯಾಣಕ್ಕೆ ನೂರ ಎಂಟು ಫೀಟಿನ ಬಸವಣ್ಣರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಒಂದು ಐತಿಹಾಸಿಕ ಆಯ್ತು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಇದ್ದಾಗ ಅನುಭವ ಮಂಟಪಕ್ಕೆ ಸುಮಾರು ಒಂದ್ ಎರಡ್ನೂರು ಕೋಟಿ ಇತ್ತು, ಅದು ಕೂಡ ಸ್ಟಾರ್ಟ್ ಆಯ್ತು. ಕಾಲಕಾಲ ಜನ ಎಲ್ಲರೂ ಬಸವ ಕಲ್ಯಾಣಕ್ಕ ಬರ್ತಾರ, ಇಡೀ ವಿಶ್ವದಿಂದ ಬರ್ತಾರ, ಬಂದು ಆ ಒಂದು ಅನುಭವ ಮಂಟಪನ ನೋಡ್ತಾರ, ಬಸವಾದಿ ಶರಣರಿಗೆ ನೋಡ್ತಾರ. ಏನ್ ಏಳ್ನೂರ ಎಪ್ಪತ್ತು ಅಮರಂಗಳಗಳಿದ್ರು ಆಗಿನ ಯಾವ ಕಾಯಕವೇ ಕೈಲಾಸ, ಕಾಯಕಲಿಂದ ಇಡೀ ಸಮಾಜ ಪರಿವರ್ತನೆ ಮಾಡ್ತಿರು. ಕಾಯಕ ಮಾಡೋರು ಎಲ್ಲರೂ ಆ ವಚನಗಳು ಬರೀತಿರು. ಅಷ್ಟೊಂದು ಅವ್ರ ದಿನನಿತ್ಯ ಕೆಲಸ ಮಾಡೋರು ಕೂಡ ಸಂಜೆಗೆ ಅವ್ರ ಪ್ರವಚನ ಬರೀತಿರು. ಅದು ಬಸವಣ್ಣವರು ತೋರಿಸ್ತಿರು. ಅನುಭವ ಮಂಟಪದಲ್ಲಿ ದಿನನಿತ್ಯ ಒಂದು ಸಭಾ ನಡೀತಿತ್ತು. ಈಗ ಹೆಂಗ್ ನಮ್ಮ ಲೋಕಸಭಾ ಅದ, ಆಗಿನ ಲೋಕಸಭಾ ನಮ್ಮ ಅನುಭವ ಮಂಟಪ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಮೊದಲನೇ ಪಾರ್ಲಿಮೆಂಟ್ ಅಂದ್ರೆ ನಮ್ಮ ದೇಶ, ಅದು ನಮ್ಮ ದೇಶದ ಬಸವಣ್ಣವರು, ಅದು ಬಸವ ಕಲ್ಯಾಣ. ಅದೇ ನಾವು ಹೆಮ್ಮೆಲಿಂದ ಹೇಳ್ಬೇಕು ನಮ್ಮ ಸಮಾಜದ ಜನ, ಎಲ್ಲ ಸಮಾಜ ಜನ ಅಂತಂದು ರೆವಲ್ಯೂಷನ್ ಹನ್ನೆರಡನೇ ಶತಮಾನದ ಬಸವಣ್ಣವ್ರು ಮಾಡಿದ್ರು. ನಾವು ನೀವೆಲ್ಲ ಆ ಸಮಾಜದಲ್ಲಿ ಹುಟ್ಟಿದ ಒಂದು ಪೂರ್ವಜನ್ಮ ಅದ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಇಷ್ಟೇ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ಬೇಕು, ಎಲ್ಲರೂ ಒಳ್ಳೇದು ಬಯಸ್ಬೇಕು, ನಮ್ಮಲ್ಲಿ ಅಹಂಕಾರ, ಸಿಟ್ಟು, ಜಲಸಿ ಬಿಡಬೇಕು, ಇನ್ನೊಬ್ರಿಗೆ ಒಳ್ಳೇದು ಮಾಡೋಂಥ ಶಕ್ತಿ ಭಗವಂತ ನಮ್ಗೆ ಕೊಡ್ಲಿ ಅಂತ ಆದ್ರೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಬಹಳ ಜನ ನಮ್ಮ ಸಮಾಜದಾಗ ಕೂಡ ಕಷ್ಟದಾಗರ, ನಮ್ಮ ಸಮಾಜದಾಗ ಕೂಡ ಕೆಳಮಟ್ಟದಾಗರ, ಅವ್ರಿಗೆ ಮೇಲೆತ್ತಂತ ಪ್ರಯತ್ನ ನಾವೆಲ್ಲರೂ ಮಾಡ್ಬೇಕು. ಅವ್ರಿಗೆ ಒಳ್ಳೇದ್ ಮಾಡೋಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕು. ಅಂದಾಗೆ ಒಂದು ಸಮಾಜ ಮುಖಿಗೆ ನಾವು ಮುಂದೆ ಅವ್ರಿಗೆ ತರಬಹುದು.
ಅದು ಕೆಲವ್ರಿಗೆ ಯಾರಿಗೆ ಅಧಿಕಾರ ಮುಖ್ಯ ಇಲ್ಲ, ಅಧಿಕಾರ ಶಾಶ್ವತನೂ ಇಲ್ಲ. ಯಾರಿಗೆ ಅಧಿಕಾರ ಭಗವಂತ ಕೊಡ್ತಾನ, ಅಧಿಕಾರದಿಂದ ನಾನು ಏನ್ ಮಾಡಿದ ಅದು ಬಹಳ ಮುಖ್ಯ ಅದ. ನಿನ್ ಸಮಾಜಕ್ಕೆ ಏನ್ ಮಾಡಿದೀಯ ಅದು ಬಹಳ ಮುಖ್ಯ ಅದ. ಅದನ್ನ ನಾವು ನೀವು ಪರಿಪಾಲನೆ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ನಮ್ಮ ಚನ್ನಬಸವಾನಂದ ಶ್ರೀಗಳು ಒಳ್ಳೆ ರೀತಿಯ ಅನುಭವ ಆಗ್ತಾರೆ. ಏನು ಒಂದ್ ತಿಂಗಳವರ ಅನುಭವ ನಾವೆಲ್ಲ ಕೇಳ್ಬೇಕು, ಕಲಿಬೇಕು, ಅದನ್ನ ಮನೇಲಿ ಕೂಡ ಪರಿಪಾಲನೆ ಮಾಡ್ಬೇಕು. ಆಯ್ತಪ್ಪ, ಈ ಕಂಪೌಂಡ್ ಅಲ್ಲಿ ಹಾಡ್ ಹಾಡ್ದಿಕ್ಕೆ ಮತ್ತೆ ನಮ್ ನಾವೇ ಮಾಡ್ತೇವೆ ಅಂದ್ರ ಇಲ್ಲಿ ಬಂದು ಕೇಳಿದ್ದು ವ್ಯರ್ಥ ಆಗ್ತದೆ. ಅವ್ರು ಹೇಳಿದ ಅನುಭವ, ಪ್ರವಚನ, ವಚನಗಳು, ಯಾಕಂದ್ರೆ ನಮ್ಮ ವಚನ ಸಾಹಿತ್ಯನೇ ನಮ್ಮ ಮೇನ್. ಬೇರೆ ಬೇರೆ ಗ್ರಂಥಗಳು ನಮ್ಮ ವಚನ ಗ್ರಂಥ ನಮ್ಮ ಮೇನ್ ನಮ್ಮ ಸಮಾಜಕ್ಕೆ. ಅದಕ್ಕೆ ವಚನ ಪರಿಪಾಲನೆ ಮಾಡೋ ದಿನನಿತ್ಯ ಒಂದ್ ಮೂರ್ ನಾಲ್ಕರ, ನಾನು ಹೇಳ್ತೀನಿ ದಿನ ಒಂದ್ ಎರಡು ಮೂರು ವಚನ ಇತ್ತೀಚಿನ ನಾನು ಓದ್ತಾ ಇದ್ದೀನಿ. ಸುಮಾರು ಒಂದ್ ಮೂರ್ನಾಲ್ಕು ತಿಂಗಳಾಯ್ತು, ಎರಡು ಇಲ್ಲ ಮೂರು ದಿನನಿತ್ಯ ಓದ್ತೀನಿ ವಚನ. ಅಂದ್ರೆ ಎಷ್ಟು ವಚನಗಳನ್ನ ವಂಡರ್ಫುಲ್ ಮೀನಿಂಗ್ ಅದ. ಇತ್ತೀಚಿನ ದಿನನಿತ್ಯ ಏನ್ ನಡೀತಾ ಇದೆ, ಬೇರೆ ಬೇರೆ ಕಾರಣದಿಂದ ಬೇರೆ ಬೇರೆ ಜಗತ್ತಾಗ ಏನ್ ನಡೀತಿದೆ ಆ ವಚನದಲ್ಲಿದೆ. ಆ ವಚನ ತಿಳ್ಕೊಬೇಕಂದ್ರೆ ಮತ್ತೆ ಸಾರಾಂಶ ಕಡೆ ಹೋಗ್ಬೇಕಾಗ್ತದ. ಆ ಸಾರಾಂಶನು ನನ್ನ ಮೊಬೈಲ್ದಲ್ಲಿ ದಿನನಿತ್ಯ ಲಂಡನ್ ಬಸವಣ್ಣ ಅಂತ ಒಂದು ಗ್ರೂಪ್ ಅದ ಅಪ್ಪರೆ, ಅಲ್ಲ ದಿನನಿತ್ಯ ಎಲ್ಲರೂ ವಚನ ಹಾಕ್ತಾರೆ ಎಲ್ಲರೂ. ಅದ್ರಲ್ಲಿ ಎರಡು ಮೂರು ವಚನ ದಿನ ನೋಡಿ ಓದ್ಕೋತಾ ಹೊಂಟೀನಿ ನಾನು. ಅಂದ್ರೆ ಅಷ್ಟೊಂದು ವಚನದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಸಾಮಾನ್ಯ ಮನುಷ್ಯ ಕೂಡ ಅಮರಂಗಳಾಗಿ ವಚನ ಬರೆದಂತ ಉದಾಹರಣೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಬಸವಾದಿ ಶರಣರ ಕಾಲದಲ್ಲಿ ಇದೆ. ನೋಡಿ, ಎಲ್ಲರೂ ಸಣ್ಣ ಆ ಸಣ್ಣ ಒಂದು ಕೆಲಸ ಮಾಡ್ತಾನಂದ್ರು ವಚನ ಬರೆದಂತ ಉದಾಹರಣೆ ಇದೆ. ಅದಕ್ಕೆ ಏಳ್ನೂರ ಎಪ್ಪತ್ತು ಅಮರಂಗಳ ಯಾಕಂದ್ರೆ ಬಸವಣ್ಣ ಅಂದ್ರ ಅವರು ಆಗ ರೆವಲ್ಯೂಷನ್ ತಂದಿರು, ಸಮಾಜದಲ್ಲಿ ರೆವಲ್ಯೂಷನ್ ತಂದಿರು, ಕಾಯಕವೇ ಅವ್ರ ಜೀವನ ತಿಳ್ಕೊಂಡಿದ್ರು. ಅದಕ್ಕೆ ಅವ್ರಿಗೆ ಅಮರಂಗಳಂದ್ರು. ಅಂದ್ರೆ ಈಗೇನ್ ಎಂ ಪಿಗಳಲ್ಲ, ಹಾಗೆ ಅವ್ರ ಎಂ ಪಿ ಇದ್ರು ಸಾತ್ಸೆ ಸತ್ ಸತ್ತರ, ಸಾತ್ಸೆ ಸತ್ತರ ಹಾಗೆ ಎಂ ಪಿ ಇದ್ರು ಹನುಮ ಮಂಟಪ ಆಗಿನ ಲೋಕಸಭಾದಲ್ಲಿ. ಈಗ ಐನೂರ ನಲ್ವತ್ ನಲ್ವತ್ತೈದರ ಹಾಗೆ ಈಗಿನ ಕೆಲಸನೇ ಬೇರೆ, ಆಗಿನ ಕೆಲಸನೇ ಬೇರೆ ಇತ್ತು. ಅದಕ್ಕೆ ನಾವು ಸಾಧ್ಯ ಆದಷ್ಟು ಇನ್ನೊಬ್ಬರಿಗೆ ಕೆಟ್ಟದ್ ಮಾಡೋದ್ ಬೇಡ, ಇನ್ನೊಬ್ರಿಗೆ ಒಳ್ಳೆ ಚಿಂತನೆ ಮಾಡ್ಬೇಕು, ಇನ್ನೊಬ್ಬರ ಒಳ್ಳೇದನ್ನೇ ಬಯಸ್ಬೇಕು, ನಮ್ಮಲ್ಲಿದ್ದಂತ ಅಹಂಕಾರ ಸಿಟ್ಟು ತ್ಯಾಜಿಸ್ಬೇಕು. ಅಂದಾಗೆ ನಾವು ದೊಡ್ಡ ಮನುಷ್ಯರಾಗ್ತೇವೆ. ಇಲ್ಲಂದ್ರ ಇತ್ತೀಚಿನ ನೋಡು, ಒಬ್ಬರೊಬ್ಬರು ಕಲಿಯಲ್ಲ, ಒಬ್ಬರೊಬ್ಬರು ಅಣ್ಣ ತಮ್ಮರು ಕಲಿಯಲ್ಲ, ಒಬ್ಬರೊಬ್ಬರು ಜಗಳ ಆಗ್ಲತ್ತದ, ಆಜು ಬಾಜುದವ್ರು ಕಲಿಯಲ್ಲ, ಒಂದ್ ಸಮಾ ಸಮಾಜ ಕಲಿಯಲ್ಲ. ನಮ್ಮಲ್ಲಿದ್ದಂತ ಹಸುವೆ ಇದಕ್ಕೆಲ್ಲ ಕಾರಣ, ನಮ್ಮಲ್ಲಿದ್ದಂತ ಅಹಂಕಾರ ಇದೆಲ್ಲಕ್ಕ ಕಾರಣ, ನಮ್ಮಲ್ಲಿದ್ದಂತ ಸಿಟ್ಟು ಇದೆಲ್ಲಕ್ಕ ಕಾರಣ. ಇದನ್ನ ಹೊರತುಪಡಿಸಿ ಇವನಾರ ಇವನಾರ ಬಸವಣ್ಣ ನಮ್ಮವ ನಮ್ಮವ ಅಂದ್ರೆ ಎಂತ ದೊಡ್ಡ ಯುದ್ಧ ಕೂಡ ನಿಂದಿರ್ತದ. ಹಾಗೆ ಬಸವಣ್ಣವ್ರು ಹೇಳಿದ್ರು. ಈಗ ಇಸ್ರೇಲ್ ಯುಕ್ರೇನ್ ಯುದ್ಧ ನಡೆದದು, ಈ ವಚನ ಅಲ್ಲೇ ಸುಟ್ಟಾಯ್ತು, ಈ ವಚನ ಅಲ್ಲೇ ಸುಟ್ಟಾಗ್ತದ.
ಇವ ನಮ್ಮವ ಅಂತಂದ್ರೆ ಮುಗಿದೇ ಎಲ್ಲಿ ಯುದ್ಧ ಆಗ್ತದ? ಇವ ಇವನಾರ ಇವನಾರ ಅಂದ್ರೆ ಯುದ್ಧ ಆಗುತ್ತೆ. ಇವ ನಮ್ಮವ ನಮ್ಮವ ಅಂದ್ರೆ ಎಲ್ಲ ಶಾಂತ ಆಗ್ತದೆ. ಈ ದೊಡ್ಡ ದೊಡ್ಡ ದೇಶಗಳಿದ್ದು ನಿಂದಿರ್ಬೇಕಂದ್ರೆ ಬಸವಣ್ಣರ ವಚನ ಪರಿಪಾಲನೆ ಮಾಡ್ಬೇಕು ನಾವೆಲ್ಲರೂ. ಅಂದಾಗೆ ನಾವು ಒಂದು ದೊಡ್ಡ ವ್ಯಕ್ತಿಯಾಗಿ ಹೊರಹೊಮ್ಮಬಹುದು. ನಾವ್ ಇನ್ನ ಹದಿನೈದು ದಿನ ಅಪ್ಪೂರಲ್ಲಿ ಪ್ರವಚನ ಇರ್ತದ, ಸಾಧ್ಯ ಆದಷ್ಟು ಹದಿನೈದು ದಿನದಲ್ಲಿ ಯಾವ ಸಮಯ ಸಿಕ್ಕರೆ ಅವ್ರ ವಚನ ಕೇಳಂತ ಭಾಗ್ಯ ಇವತ್ತು ನನಗಾಗಿಲ್ಲ. ಅಪ್ಪೂರ ಕ್ಷಮಿಸ್ಬೇಕು. ಮತ್ತೊಂದಿನ ತಮ್ಮ ಮಾತುಗಳು ತಮ್ಮ ವಾಣಿಯನ್ನು ಕೇಳಿ ಮತ್ತೊಂದ್ಸಲ ಬರ್ತೀನಿ. ಬಿಡು ಇದ್ದಾಗ ಒಂದ್ ಅರ್ಧ ತಾಸರ ಕೇಳಿ ನಮ್ಮ ವಾಣಿ ನನ್ನ ಕಿವಿಯಲ್ಲಿ ಮನದಲ್ಲಿ ಹಾಕುತ್ತೀನಿ ಅಂತ ಈ ಸಂದರ್ಭದಲ್ಲಿ. ಈ ಯಾರ್ಯಾರು ಪ್ರವಚನ ಬಂದಿರ ಅವರಿಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ ಬಹಳ ಸುಂದರವಾಗಿ ಮಾತನಾಡಿರ್ತಕ್ಕಂಥ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ ಅನಂತ ಶರಣ ಶರಣಾರ್ಥಿಗಳು. ಇದೀಗ ಆ, ಸನ್ಮಾನ್ಯ ಶಾಸಕರಿಗೆ ಪೂಜ್ಯ ಸ್ವಾಮೀಜಿಯವರು ಹಾಗೂ ಮಂದಿರದ ವತಿಯಿಂದ ನಾಗಭೂಷಣ್ ಕಮಟಣ್ಣಿ ಅಣ್ಣವರು, ಉಪಾಧ್ಯಕ್ಷರಾದ ಕಮಲಾಕರ್ ಪಾಟೀಲ್ ಅವರು, ವಿಶ್ವನಾಥ್ ಪಾಟೀಲ್ ಅವರು ಎಲ್ಲರೂ ಕೂಡ ಕೂಡಿ ಮಾನ್ಯ ಶಾಸಕರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಿ ಆಶೀರ್ವಾದವನ್ನ ಮಾಡಬೇಕು ಅಂತ ಪೂಜ್ಯರಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ಈಗ ಶಾಸಕರು ಬರ್ತಾರೆ ಅಂತಂದ್ರೆ ಸ್ವಾಮೀಜಿಯವರು ಹೀಗೆ ಹೇಳ್ತಾ ಇದ್ರು, ಮಹಾದಂಡ ನಾಯಕರ ಸ್ಮರಣೋತ್ಸವದಲ್ಲಿ ಅವರು ಎರಡು ದಿವಸ ಕಂಟಿನ್ಯೂ ಆಗಿ ಪಾಲ್ಗೊಂಡು ಕೊನೆಗೆ ಪಥ ಸಂಚಲನದಲ್ಲೂ ಕೂಡ ಪಾಲ್ಗೊಂಡಿದ್ರು ಅಂತ ಹೇಳ್ತಾ ಇರುವಾಗಲೇ ಶಾಸಕರು ಬಂದ್ರು. ಹಾಗಾಗಿ ಒಂದು ಜನಪ್ರಿಯ ಶಾಸಕರಾಗಿ ಜನರ ಸಮಸ್ಯೆಗಳನ್ನ ಕಂಡು ಬಂದಲ್ಲಿ ತಕ್ಷಣವೇ ಹೋಗಿ ಆ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂತಹ ಮಾನ್ಯ ಬೆಲ್ದಾಳೆಯವರು ಒಬ್ಬ ನಮ್ಮ ದಕ್ಷಿಣ ಕ್ಷೇತ್ರ ಕಂಡ ಜನಪ್ರಿಯ ನಾಯಕರು, ಜನಪ್ರಿಯ ಶಾಸಕರು. ಹಾಗಾಗಿ ಅವರಿಗೆ ವಿಶ್ವಗುರು ಬಸವಣ್ಣನವರು ಆಯುಷ್ಯ, ಆರೋಗ್ಯ, ಇನ್ನಷ್ಟು ಹೆಚ್ಚಿನ ಒಂದು ಅಧಿಕಾರ ಮತ್ತು ಜನಸೇವೆ ಮಾಡುವಂತಹ ಸಾಮರ್ಥ್ಯ ಅವರಿಗೆ ಕರುಣಿಸಲಿ ಅಂತ ತಿಳ್ಕೊಂಡು ವೇದಿಕೆ ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇವೆ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗ ದೇವರ ಘನ ತೇಜ, ಜಯತು ಕರುಣಾ ಸಿಂಧು ಭಜಿತ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋ ಕಿ ಜೈ. ಅದೇ ರೀತಿಯಾಗಿ ಶರಣ ಶಿವಕುಮಾರ ಸ್ವಾಮಿ ಅವರಿಗೂ ಕೂಡ ಇದೀಗ ವಿಶ್ವ ಧರ್ಮ ಪ್ರವಚನ ಸಮಿತಿ ಹಾಗೂ ಬಸವೇಶ್ವರ ಮಂದಿರ ಆ ಒಂದು ಸೇವಾ ಸಮಿತಿ ವತಿಯಿಂದ ಶಿವಕುಮಾರ ಸ್ವಾಮಿ ಅವರಿಗೂ ಕೂಡ ಗೌರವ ಸನ್ಮಾನ.
ಇವತ್ತು ಬಹಳ ಒಂದು ಸಂತೋಷದ ಸಂಗತಿ, ನಮ್ಮ ಶಾಸಕರು ಬರ್ತಾರೆ ಅಂತೇಳಿ ಸಂತೋಷದಿಂದ ನಾವು ಕಾಯ್ತಾ ಇದ್ದೀವಿ.
ಮಂದಿರದ.
ಅವ್ರಿಗೆಲ್ಲ ಬಹಳಷ್ಟು ಜನ ಅಲ್ಲಿ ಭೇಟಿ ಆಗ್ಲಿಕ್ಕೆ ಬಂದಿರಂತ ಲೇಟ್ ಆಗಿದೆ. ಆದ್ರೆ ನಮಗೊಂದು ಅರ್ಧ ಗಂಟೆ ಮತ್ತು ಪ್ರವಚನ ಹೆಚ್ಚಿಗೆ ಮಾಡ್ಲಿಕ್ಕೆ ಸಮಯ ಸಿಗ್ತು ಇವತ್ತು.
ಆ, ನಮ್ಮ ಶರಣರಂತ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ಬಗ್ಗೆ ಹೇಳೋದಾದ್ರೆ ಅನೇಕ ಜನ ಶಾಸಕರಿದ್ದಾರೆ. ಆದರೆ ನಮ್ಮ ಈ ಶರಣ ಭೂಮಿ ಬೀದರಿನ ಒಂದು ದಕ್ಷಿಣ ಕ್ಷೇತ್ರದ ಶಾಸಕರು ಶೈಲೇಂದ್ರ ಬೆಲ್ದಾಳೆ ಅವರು ಅಪ್ಪಟ ಬಸವ ಭಕ್ತರು ಮತ್ತು ಲಿಂಗ ಪೂಜಾನಿಷ್ಠರು. ಶರಣೆ ನಮ್ಮ ಶಕುಂತಲಾ ಅವರು ಮತ್ತು ಕಾಶಿನಾಥ್ ಬೆಲ್ದಾಳೆ ಅವರು ಶರಣ ದಂಪತಿಗಳ ಅವರ ಒಂದು ಸಂಸ್ಕಾರದಿಂದ ಮತ್ತು ಬಸವಾದಿ ಶರಣರ ಒಂದು ವಚನ ಸಾಹಿತ್ಯದ ಪ್ರಭಾವದಿಂದ ಒಬ್ಬ ವಿಧಾನಸೌಧದಲ್ಲಿ ಇರ್ತಕ್ಕಂಥ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕಳಕಳಿಯನ್ನು ಹೊಂದಿರತಕ್ಕಂಥ ವಚನ ಸಾಹಿತ್ಯ ಯಾವ.
ಮಾಡ್ತಾ ಇದ್ದಾರೆ.